ನಮಸ್ಕಾರ ಸ್ನೇಹಿತರೆ, ಒಬ್ಬ ತಾಯಿ ಹೆತ್ತು ಹೊತ್ತು ತನ್ನ ಮಕ್ಕಳನ್ನು ದೊಡ್ಡವರನ್ನಾಗಿ ಮಾಡ್ತಾರೆ. ಯಾಕಪ್ಪ ಅಂದರೆ ತಾನು ಪಟ್ಟ ಕಷ್ಟ ಅವರಿಗೆ ಯಾವುದೂ ಬರಬಾರದು ಮತ್ತು ಅವರನ್ನು ಚೆನ್ನಾಗಿ ಓದಿಸಿ, ಒಂದು ಚೆನ್ನಾಗಿ ಒಳ್ಳೆಯ ಶಾಲೆಯಲ್ಲಿ ಓದಿಸಿ ತಮ್ಮ ಕಾಲು ಮೇಲೆ ನಿಲ್ಲುವ ಥರ ತಮ್ಮ ತಾಯಿಯನ್ನು ಮಾಡ್ತಾಳೆ. ತಾನು ಪಟ್ಟ ಕಷ್ಟ ಅವರಿಗೆ ಯಾವುದೂ ಬರಬಾರ್ದಂತ ಅವರನ್ನು ಚೆನ್ನಾಗಿ ಬೆಳೆಸ್ತಾರೆ. ಸ್ನೇಹಿತರೆ, ಇದು ಒಂದು ಸಮಾಜದಲ್ಲಿ ಈಗ ನಡ್ಕೊಳ್ತಾ ಇರೋ ಒಂದು ರೀತಿ. ಸ್ನೇಹಿತರೆ, ಇನ್ನೊಂದು ರೀತಿ ಏನಪ್ಪ ಅಂದರೆ, ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಬ್ಬ ಹೆಣ್ಣು ಮಗಳನ್ನು ನೀವು ನೋಡ್ತಾ ಇರ್ಬೋದು. ರಾತ್ರಿ ಸುಮಾರು 12:30 ಆಗಿದೆ. ದೆಹಲಿ ಅಂತ ದೊಡ್ಡ ಸಿಟಿಯಲ್ಲಿ ಈ ಹೆಣ್ಣು ಮಗಳು ಆಟೋ ಹೊಡಿತಾ ಇದ್ದಾರೆ ಸ್ನೇಹಿತರೆ. ಯಾಕಪ್ಪ ಆಟೋ ಹೊಡಿತಾ ಇದ್ದಾರೆ ಅಂದರೆ, ಮನೆಯಲ್ಲಿ ಒಬ್ಬ ದೊಡ್ಡ ಮಗ ಇದ್ದರೂ ಕೂಡ ಸ್ನೇಹಿತರೆ, ಅವರು ಇವನನ್ನು ಇವರಿಗೆ ನೋಡ್ಕೊಳ್ಳಲ್ಲ ಸ್ನೇಹಿತರೆ. ಇವ್ರ ಕಡೆಯಿಂದಾನೇ ದುಡ್ಡು ಇಸ್ಕೋತಾರಂತೆ. ಇಂಥ ಜನರು ಕೂಡ ಸಮಾಜದಲ್ಲಿ ಇರ್ತಾರೆ ಅನ್ನೋದು ನಂಬೋಕ್ಕಾಗಲ್ಲ. ಅಂಥ ಮಕ್ಕಳು ಇದ್ದರೂ ಏನು ಪ್ರಯೋಜನ, ಇರದೇ ಇದ್ದರೂ ಏನು ಪ್ರಯೋಜನ? ನನಗೆ ಹೀಗೆ ಅನಿಸುತ್ತೆ ಸ್ನೇಹಿತರೆ. ನಿಮಗೆಲ್ಲ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.